ಹಲೋ ಫ್ರೆಂಡ್ಸ್, ನಮಸ್ತೆ. Happy Independence Day. Independence Day ದಿನದ ವ್ಲಾಗ್ ಇದು. ಸೊ ಇದು ಫುಲ್ ಡೇ ಇರುತ್ತೆ. ಮಕ್ಕಳದು ಸ್ಕೂಲ್ ರಜಾ ಇದ್ದಿದ್ರಿಂದ ಮನೇಲೆಲ್ಲ ಮೂವಿ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಆಫ್ಟರ್ನೂನ್ ನಾನು ನೈಬರ್ ಫ್ರೆಂಡ್ಸ್ ಜೊತೆ ಮಾತ್ರ ಹೋಗಿದ್ದೆ. ಮಕ್ಳನ್ನ ಕರ್ಕೊಂಡು ಹೋಗಿದ ತಕ್ಷಣ ಫಸ್ಟ್ ಮೂವಿ ಟಿಕೆಟ್ಸ್ ತಗೊಂಬೋಣ, ಇಲ್ಲ ಫುಲ್ ಆಗುತ್ತೆ ಅಂದ್ಬಿಟ್ಟು ಅವತ್ತೇ ರಿಲೀಸ್ ಆಗಿದ್ದ ಕೃಷ್ಣ ಪ್ರಣಯ ಸಖಿ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮೂವಿ ತಗೊಂಡ್ ಟಿಕೆಟ್ಸ್ ತಗೊಂಡ್ವಿ. ಅದಾದ ನಂತರ ಮ್ಯಾಕ್ಸ್ ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಮಾಡ್ತಾ ಇದ್ವಿ. ಬ್ಯಾಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಹೈ ಕ್ವಾಲಿಟಿ ಎಲ್ಲ thousand one hundred, thousand two hundred ಆ ರೇಂಜ್ ಅಲ್ಲಿ ಇತ್ತು. ಬಟ್ ನಿಜವಾಗ್ಲೂ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವು ಚಿಕ್ಕ ಬ್ಯಾಗ್ ಆದ್ರೂ ಸರಿ, ದೊಡ್ಡ ಬ್ಯಾಗ್ ಆದ್ರೂ ಸರಿ, ಯಾವ ತಗೊಂಡ್ರು ತೌಸಂಡ್ ಟೂ ಹಂಡ್ರೆಡ್ ಆ ರೇಂಜ್ ಅಲ್ಲಿ ಇತ್ತು. ಆ, ನನಗಂತೂ ಬ್ಯಾಗ್ಸ್ ಕ್ವಾಲಿಟಿ ಸಖತ್ ಇಷ್ಟ ಆಯ್ತು. ಯಾರಾದ್ರೂ ಗೋಪಾಲನ್ ಮಾಲ್ ಮ್ಯಾಕ್ಸ್ ಅಲ್ಲಿ ಹೋದ್ರೆ ಆ, ಇದು ಚೆಕ್ ಮಾಡಿ. ತುಂಬಾ ಇಷ್ಟ ಆಯ್ತು ನನಗೆ ಕಲೆಕ್ಷನ್ಸ್. ನಾವಿಲ್ಲಿ ಶಾಪಿಂಗ್ ಮಾಡ್ತಾ ಇರ್ಬೇಕಾದ್ರೆ ಮಕ್ಳು ಕೂಡ ಅವ್ರದ್ದು ಶಾಪಿಂಗ್ ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ರು. ಸಿಕ್ಕಿದ ಬ್ಯಾಗ್ ಅಲ್ಲಿ ಸಿಕ್ ಸಿಕ್ಕಿದ ಟಾಯ್ಸ್ ನೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ರು. ಅವ್ರಿಗೆ ಸಮಾಧಾನ ಮಾಡಿ ಇಲ್ಲೇ ಎಲ್ಲಾದ್ರೂ ಮುಚ್ಚಿಟ್ಟಿರಿ, ಹೋಗ್ಬೇಕಾದ್ರೆ ಬಿಲ್ ಮಾಡ್ಸೋಣ ಅಂತ ಹೇಳಿದ್ವಿ. ಸೊ ಅದಕ್ಕೆ ಅವ್ರು ಯಾರ ಎತ್ಕೊಂಡ್ ಹೋಗ್ಬಿಡ್ತಾರೆ ಅಂತ ಎಲ್ಲಾ ಬ್ಯಾಗ್ನೆಲ್ಲ ಅಲ್ಲಲ್ಲೇ ಹೈಡ್ ಮಾಡ್ತಾ ಇದ್ರು. ಅವ್ರಿಗೇನೋ ಒಂಥರ ಸಂತೋಷ. ಯಾವಾಗ್ಲೂ ಸ್ಕೂಲು ಟ್ಯೂಷನ್ ಅಂತ ಹೋಗಿ ಹೋಗಿ ಅವರಿಗೆ ಫ್ರೀ ಟೈಮ್ ಸಿಕ್ಕಿದ್ದು ಈ ರೀತಿ ಎಂಜಾಯ್ ಮಾಡೋದೆಲ್ಲ ಸಖತ್ ಖುಷಿ ಪಟ್ರು. ಸೊ ಔಟ್ ಸೈಡ್ ಎಲ್ಲ ನಾವು chats ತಗೊಂಡ್ವಿ. ಆ ಮಕ್ಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ಮಕ್ಳಿಗೆ ಅಂತ ಅಂದ್ಬಿಟ್ಟು ಈ ರೀತಿ ಒಂದು ಗೇಮ್ಸ್ ಆಟ ಆಡ್ಸಿದ್ವಿ. ಇದ್ರಲ್ಲೂ ಅಷ್ಟೇ ತುಂಬಾ ಎಂಜಾಯ್ ಮಾಡಿದ್ರು. ಜಾಸ್ತಿ ಶಾಪಿಂಗ್ ಮಾಡಕ್ಕೆ ಟೈಮ್ ಸಾಕಾಗ್ಲಿಲ್ಲ. ಹಾಗೆ ನನ್ ಕೆಲವೊಂದು ಮೋರಲ್ಲೆಲ್ಲ ಪರ್ಚೇಸ್ ಮಾಡಿದ್ದು ಆ ವ್ಲಾಗ್ನ ಕೂಡ ಹಾಕಕ್ಕಾಗ್ಲಿಲ್ಲ. ಬಟ್ ಮೂವಿ ಮಾತ್ರ ತುಂಬಾ ಚೆನ್ನಾಗಿತ್ತು. ನೈಟ್ ಸೆವೆನ್ ಫಿಫ್ಟೀನ್ ಹೋಗಿದ್ವಿ ಮೂವಿ. ಸೊ ಮುಗಿಯಕ್ಕೆ ಟೆನ್ ತರ್ಟಿ ಆಯ್ತು. ಅಲ್ಲಿಂದ ನೈಟ್ ಮನೆಗೆ ಬರೋಷ್ಟ್ರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ಔಟ್ ಸೈಡ್ ಊಟ ತಗೊಂಡು ಬಂದ್ ಮಲ್ಕೊಳ್ಳೋಷ್ಟ್ರಲ್ಲಿ ಒಂದ್ ಗಂಟೆ. Thanks for watching.